ಶ್ರೀರಾಮಚಂದ್ರನು ಸೀತಾ ಮಾತೆ ಸಮೇತರಾಗಿ ಸ್ನಾನವನ್ನು ಆಚರಿಸಿದ.
ನೋಡಿ ವೀಕ್ಷಕರೇ, ನಾವು ಇವತ್ತು ಚಕ್ರತೀರ್ಥ ಚಕ್ರಸೋನೆ ಶ್ರೀರಾಮಚಂದ್ರನು ಸೀತಾ ಸಮೇತವಾಗಿ ಸ್ನಾನವನ್ನು ಆಚರಿಸಿದ ಐತಿಕ ಸ್ಥಳವೇ ಈ ಚಕ್ರತೀರ್ಥ. ಇದು ರಾಮನಗರ ಜಿಲ್ಲೆ, ಭಾಳ ಅದ್ಭುತವಾದ ಒಂದು ಸ್ಥಳ. ನೋಡಿ, ಇಲ್ಲಿ ಒಳಗಡೆ ಇಲ್ಲಿ ಹೋಗಬೇಕು. ಇಲ್ಲಿ ನಿಜವಾಗ್ಲೂ ಇಂಥ ಸ್ಥಳಗಳು ನಮ್ಮ ಕರ್ನಾಟಕದಲ್ಲಿ ಇದ್ದಾವೆ. ಯಾರೂ ಗೊತ್ತಿಲ್ಲ, ಎಷ್ಟೋ ಜನ ನೋಡಿಲ್ಲ. ನೋಡಿ, ಭಾಳ ಅದ್ಭುತ. ಇದೊಂದು ನಮಗೆ ಅವ್ರು ಯಾರೋ ಹೇಳ್ತಾ ಇದ್ದರು, ಸಂಸ್ಕೃತ ಕಲಿತ್ರೆ ಸ್ವರ್ಗಕ್ಕೆ ಹೋಗ್ಬಿಡ್ತೀವಿ ಅಂತ ಹೇಳಿದೆ. ಸ್ವರ್ಗಕ್ಕೆ ಅಲ್ಲಿಗಂಟ ಹೋಗೋದು ಬೇಕಾಗಿಲ್ಲ, ಸ್ವರ್ಗ ಇಲ್ಲೇ ಇದೆ. ನೋಡಿ, ಎಂತೆಂಥ ಸ್ಥಳಗಳು ನಮ್ಮ ಇಲ್ಲೇ ಇದ್ದಾವೆ. ಅಂದರೆ ಇವತ್ತು ಅಂಥವೆಲ್ಲ ಏನು ಮಾಡ್ತಾಯಿದ್ದಾರೆ, ಎಲ್ಲ ಗಲೀಜು ಮಾಡ್ತಾಯಿದ್ದಾರೆ, ಎಲ್ಲ ಗಲೀಜು ಕುಲುಷಿತ ಮಾಡ್ತಾಯಿದ್ದಾರೆ ನಮ್ಮ ಜನಗಳು.
ಬರೋದೇ ಇಲ್ವಲ್ಲ.
ನೋಡಿ, ಒಂದು ಸಣ್ಣ ಗ್ರಾಮ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ. ನಿಜವಾಗ್ಲೂ ಭಾಳ ಅದ್ಭುತ. ಪ್ರಕೃತಿಯ ಸೌಂದರ್ಯ ನೋಡಿ. ನೋಡಿ ಪ್ರಕೃತಿ, ನಿಜವಾಗ್ಲೂ ಪ್ರಕೃತಿ ಮುಂದೆ ನಾವೆಲ್ಲ ಶೂನ್ಯ. ಪ್ರಕೃತಿನ ಮುನ್ಸ್ಕೊಂಡ್ರೆ ನಾವೆಲ್ಲ ಮುಂಡ ಮುಚ್ಕೊಂಡು ಹೋಗ್ತೀವಿ. ಈ ಪ್ರಕೃತಿನ ಭಾಳ ಅದ್ಭುತವಾಗಿ ಕಾಪಾಡ್ಕೋಬೇಕು ನಾವು ಇವತ್ತಿನ ದಿವಸದಲ್ಲಿ. ಕೆಳಗಡೆ ತೋರಿಸಿದ್ವಲ್ಲ ಸ್ನೇಹಿತರೆ, ಚಕ್ರತೀರ್ಥ ಶ್ರೀರಾಮಚಂದ್ರ ಸೀತಾ ಸಮೇತ ಸ್ನಾನ ಮಾಡಿರ್ತಕ್ಕಂಥ ಒಂದು ಜಾಗ ಭಾಳ ಅದ್ಭುತ. ಇಂಥ ಪರಿಸರವನ್ನು ನಾವು ಉಳಿಸ್ಕೋಬೇಕು. ನಮ್ಮ ರಾಜಕಾರಣಿಗಳು ಯಾವುದೇ ಕಾರಣಕ್ಕೂ ಪರಿಸರ ದೇವರನ್ನೇ ಉಳಿಸೋಳ ಬೇಕಾದ್ರೆ ಬರೆದು ಕೊಡ್ತೀನಿ, ಹಾಳು ಮಾಡೋಕ್ಕಂತಾನೆ ನಿಂತಿದ್ದಾರೆ. ಇಂಥವೆಲ್ಲ ನಾವು ಕಾಪಾಡ್ಕೋಬೇಕಾಗಿದೆ ಇವತ್ತು. ನೋಡಿ, ಪ್ರಕೃತಿಯ ಸೌಂದರ್ಯ ಭಾಳ ಅದ್ಭುತ. ನಿಜವಾಗ್ಲೂ ಇಂಥ ನಾವು ಸ್ವರ್ಗ ನರಕ ಎಲ್ಲ ಇಲ್ಲೇ ನೋಡ್ತೀವಿ. ಯಾವುದು ಸಂಸ್ಕೃತಿ ಕಲ್ತು ಬಿಟ್ರೆ ನಾವು ಸ್ವರ್ಗಕ್ಕೆ ಹೋಯ್ತಾರಂತ ಅವ್ರು ಯಾರೋ ಸುಗುಣೇಂದ್ರ ಸ್ವಾಮಿಗಳು ಹೇಳ್ತಾ ಇರ್ತಾರೆ ಅವಾಗವಾಗ. ಅದನ್ನು ಒಂದು ಅವರು ತನ್ನ ಸ್ವಂತಕ್ಕೋಸ್ಕರ ಉಪಯೋಗಿಸ್ಕೊಂತಾರೆ, ಭಾಷೆನ ಸ್ವಾರ್ಥಕ್ಕೋಸ್ಕರ ಉಪಯೋಗಿಸ್ಕೊಂತ ಇದ್ದಾರೆ. ಅದು ನಾವು ಕನ್ನಡ ಕಲಿತು ಕರ್ನಾಟಕದಲ್ಲೇ ಇವತ್ತು ಸ್ವರ್ಗ ನೋಡ್ತಾ ಇದ್ದೀವಿ. ಸಂಸ್ಕೃತ ಕಲಿತರು ಮಾತ್ರ ಸ್ವರ್ಗಕ್ಕೆ ಹೋಗೋದೆಲ್ಲ ಬರೀ ಸುಳ್ಳದು, ಬರೀ ಒಂದು ಅವಿವೇಕಿತನ ಹೇಳಿಕೆ ಅದು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನೋಡಿ, ಸ್ವರ್ಗ ಇಲ್ಲೇ ಇದೆ, ಇಲ್ಲಿ ಬಂದು ನಿಂತ್ಕೊಂಡಿದ್ದೀವಿ ನಾವು ಸ್ವರ್ಗದಲ್ಲಿ. ಸಂಸ್ಕೃತ ಕಲಿತರೇ ಸ್ವರ್ಗಕ್ಕೆ ಹೋಯ್ತೇವಂತ ಒಂದು ಮುಟ್ಟಾಳತನ ಹೇಳಿಕೆ ಅದು. ಹಾಂ ನೋಡಿ, ಎಷ್ಟು ಸೊಗಸಾಗಿದೆ ಈ ಪ್ರಕೃತಿಯ ಒಂದು ರಸದ ಔತಣ. ನಿಜವಾಗ್ಲೂ ಇಂಥ ಸ್ವರ್ಗ ಬಿಟ್ಬಿಟ್ಟು ಯಾವ್ದೋ ಗೊತ್ತಿಲ್ದಿರೋ ಸಂಸ್ಕೃತ ಕಲ್ತು ಬಿಟ್ರೆ ಅದು ಭಾಳ ಅದ್ಭುತ ಇದೆ. ಅದನ್ನು ಆ ಭಾಷೆಗೆ ನಾವೇನು ಅವಮಾನ ಮಾಡಲ್ಲ, ಆದರೆ ಅದೆಲ್ಲ ಬರೀ ಸುಳ್ಳು.
ಇನ್ನ ಅವ್ರ ಹಸ್ಬೆಂಡ್ ನೋಡೋದು ಬರ್ತಾವ್ರೆ, ಹರೀಶ್ ಅಂತ.
ನೋಡಿದ್ರಲ್ಲ ಎಷ್ಟು ಅದ್ಭುತ, ಎಷ್ಟು ಸುಂದರ ಸ್ವರ್ಗ. ನಾವು ಸ್ವರ್ಗ ಲೋಕದಲ್ಲಿ ಅಂದ್ರೆ ಸ್ವರ್ಗ ಇದೆ ನಮಗೆ. ಯಾವ್ದೋ ಸಂಸ್ಕೃತ ಗಿಂಸ್ಕೃತ ಅದೆಲ್ಲ ಬರೋ ಸುಳ್ಳು. ಎಷ್ಟು ಚೆನ್ನಾಗಿದೆ ನೋಡಿ. ಆ ಸ್ವರ್ಗನ ಇಲ್ಲಿಗೆ ಕರ್ಕೊಂಬಂದಿದ್ದೀವಿ ನಾವು. ಎಲ್ಲಿ ಹೋಗಿ ಹೋಗ್ಬೇಕಾಗಿಲ್ಲ, ಎಲ್ಲ ಇಲ್ಲೇ ಇದೆ. ಅದನ್ನು ನಾವು ಉಳಿಸ್ಕೋಬೇಕಾಗಿದೆ ಅಷ್ಟೇ.